20 ವರ್ಷಗಳಿಂದ ಮನೆ ಇಲ್ಲದೆ ಗುಡಿಸಲಲ್ಲೇ ವಾಸ, ಗುಡಿಸಲು ಖಾಲಿ ಮಾಡುವಂತೆ ಕಿರುಕುಳ. ಹೌದು, madhugiri ತಾಲೂಕಿನ ಪುರವರ ಹೋಬಳಿಯ ಕೋಡ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾಳಕೆರೆ ಗ್ರಾಮದಲ್ಲಿ ಸರ್ಕಾರಿ ಜಾಗದಲ್ಲಿ ಲಕ್ಷ್ಮಿ ಕುಟುಂಬದವರು ಮನೆ ಇಲ್ಲದೆ 20 ವರ್ಷಗಳಿಂದ ಗುಡಿಸಲಿನಲ್ಲಿ ವಾಸ ಮಾಡುತ್ತಿದ್ದು, ಈ ಕುಟುಂಬಕ್ಕೆ ಆಸ್ತಿಯಾಗಲಿ ಮತ್ತೊಂದಾಗಲಿ ಏನೂ ಇಲ್ಲ. ದಿನನಿತ್ಯ ಕೂಲಿ ಮಾಡಿ ಸಂಸಾರ ನಡೆಸುವ ಪರಿಸ್ಥಿತಿ ಈ ಕುಟುಂಬದಾಗಿದೆ. ಸುಮಾರು ವರ್ಷಗಳ ಹಿಂದೆ ಸರ್ಕಾರಿ ಜಾಗದಲ್ಲಿ ಕೆಲವರಿಗೆ ಮಾತ್ರ ಹಕ್ಕುಪತ್ರ ದೊರೆತಿದ್ದು, ಈ ಕುಟುಂಬದವರಿಗೆ ಮಾತ್ರ ಹಕ್ಕುಪತ್ರ ದೊರೆತಿಲ್ಲ. ಇದನ್ನೇ ನೆಪವಾಗಿ ಇಟ್ಟುಕೊಂಡು ಗುಡಿಸಲು ಮುಂದೆ ಇರುವ ಖಾಲಿ ಜಾಗದ ಹಕ್ಕುಪತ್ರ ಹೊಂದಿರುವ ವ್ಯಕ್ತಿ ಲಕ್ಷ್ಮಿ ಕುಟುಂಬಕ್ಕೆ ಗುಡಿಸಲು ಖಾಲಿ ಮಾಡುವಂತೆ ಕಿರುಕುಳ ನೀಡುತ್ತಿದ್ದಾನಂತೆ. ನಮಗೆ ಹಕ್ಕುಪತ್ರ ನೀಡಿ ಎಂದು ಪಂಚಾಯಿತಿಗೆ ಮೂರ್ನಾಲ್ಕು ಬಾರಿ ಅರ್ಜಿಯನ್ನು ನೀಡಿದರೂ ಸಹ ಪಂಚಾಯಿತಿ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲವಂತೆ. ವರದಿ ನೋಡಿ ಪಂಚಾಯಿತಿ ಅಧಿಕಾರಿಗಳು ಈ ಕುಟುಂಬಕ್ಕೆ ನ್ಯಾಯ ಕೊಡಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ. ವಿಶೇಷ ವರದಿ, madhugiri 1stnews.
ನಮ್ಮೂರು ಬಂದು ತಾಳ್ಕೆರೆ, ನನ್ನ ಹೆಸರು ಲಕ್ಷ್ಮಿ. ಇಲ್ಲಿ ನಮಗೆ ಇರೋಕ್ಕೆ ಜಾಗ ಇಲ್ಲ, ಇದಿರೋದೇ ಗೌರ್ಮೆಂಟ್ ಜಾಗ, ಇದನ್ನು ಖಾಲಿ ಮಾಡು ಅಂತ ಹೇಳ್ತಾ ಇದ್ದಾರೆ. ಬೆಂಕಿ ಇಕ್ತೀನಿ ಹಂಗೆ ಹಿಂಗೆ ಅಂತ ಮಣ್ಣೆಲ್ಲ ಹೊರಿಸ್ತಾ ಇದ್ದಾರೆ. ಇಲ್ಲಿಗೆ ಬಂದಿರೋ ಗ್ರ್ಯಾಂಟು ಹಿಂಗೆ ಮೋಸ ಮಾಡಿದ್ದಾನೆ ನಮ್ಮ ಮಾವ, ಬೇರೆ ರವಿಕುಮಾರ್ ಅಂತ.
ಏನು ನಿಮ್ಮ ಮಾವನ ಹೆಸರು?
ಇಲ್ಲಿಗೆ ಬಂದಿರೋ ಗ್ರ್ಯಾಂಟ್ನ ನಮ್ಮ ಅಮ್ಮನ ಹತ್ರ ಮೋಸ ಮಾಡಿಬಿಟ್ಟು ಹಂಗೆ ಹಿಂಗೆ ಇಲ್ಲಿ ಮನೆ ಕಟ್ಟಿಸ್ಕೊಡ್ತೀನಿ ಹಂಗಾಕ ಹಿಂಗಾಕ ಅಂತ ಹೇಳ್ಬಿಟ್ಟು ಅಲ್ಲಿ ಕಟ್ಟಿಸ್ಕೊಂಡ್ಬಿಟ್ಟಿದ್ದಾರೆ ಹೊಲದಲ್ಲಿ. PDOಗೂ 4-5 ಅರ್ಜಿ ಹಾಕಿದ್ದೀನಿ. ಗುಡ್ಲೆಲ್ಲ ತಕ್ರಾರು ಮಾಡಿ ಬಂದ್ ಮಾಡ್ತಾನೆ ರವಿಕುಮಾರ್ ಹಂಗೆ ಹಿಂಗೆ ಅಂತ, ಏನೂ ಬಂದ್ ಮಾಡಿಲ್ಲ. ಅದು ಮತ್ತೆ ಅಡ್ಡಾಡೋಕೆ ಕೂಡ ಜಾಗ ಇಲ್ಲ ಇಲ್ಲಿ. ಇದು ಕೂಡ ನೆನ್ನೆ ಪೊಲೀಸರು ಬಂದು ಖಾಲಿ ಮಾಡಿರಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಯಾರು ಬಂದಿದ್ದು ಪೊಲೀಸ್ನವರು?
ಹೆಸ್ರೇನು ಗೊತ್ತಿಲ್ಲ. ಕೊಡಿಗೆನಹಳ್ಳಿಯವರು. ಯೂನಿಫಾರ್ಮ್ ಏನಿಲ್ಲ, ಕಲರ್ ಮಾಮೂಲಿ ಕಲರ್ ಡ್ರೆಸ್ಸಲ್ಲೇ ಬಂದಿದ್ದಾರೆ.
ಏನು ಮಾತಾಡಿದ್ರು ಬಂದು?
ಬಂದು ಅವ್ರದ್ದಾದರೆ ಪ್ರೂಫ್ ಇದೆ, ನಿಮ್ದೇನೈತೆ ತೊಗೊಂಬರ್ರಿ, ಬಂದು ಬೆಳಗ್ಗೆಗೆ ಬಂದು ಮಾತಾಡಿರಿ ಹಂಗೆ ಹಿಂಗೆ 10 ಗಂಟೆ ಅಷ್ಟೊತ್ತಿಗೆಲ್ಲ ಬರಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ರು ಸರ್. ಹಾಗೆ ಗೌರ್ಮೆಂಟ್ ಜಾಗದಲ್ಲಿ ಇದ್ದೀವಿ ಅಂತೇಳಿ ಅರ್ಜಿ ಹಾಕಿದ್ದೆ. ಅವರು ಬಂದು ನೋಡ್ಕೊಂಡೋಗಿ ಗೌರ್ಮೆಂಟ್ ಜಾಗದಾಗಿದ್ದೀರ ಮಾಡ್ಕೊಕೊಡ್ತೀವಿ ಅಂತ ಕೂಡ ಹೇಳಿದರು. ಮತ್ತೆ ಹೋಗಿ ಇನ್ನೂ ಒಂದಲ್ಲ ಅಂತೇಳಿ ಇನ್ನೂ 3 ಅರ್ಜಿ ಹಾಕಿದ್ದೀನಿ, ಮತ್ತೆ ಬರಲೇ ಇಲ್ಲ ಇತ್ತ ಕಡೆಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೊರ್ಟೋದ್ರು, ಬಂದೇ ಇಲ್ಲ. ಇಷ್ಟು ದಿನ ಆಗೈತೆ. ನಾವು ಮಣ್ಣು ಹೊಡ್ಸೋವಾಗ ಕೂಡ ಹೇಳಿದ್ದೀವಿ, PDOನ ಕರೆಸಿ ನಿಮ್ಮ ಜಾಗ ಏನೈತೋ ಅದು ಮಾಡ್ಕೊಳ್ರಿ ಅಂತ ಕೂಡ. ಅವ್ರು ಇನ್ನೂ ಬಂದು ಇಲ್ಲ, ಏನೂ ಇಲ್ಲ. ಅವರು ಇಲ್ಲೊಂದು 2 ದಿನ ಡ್ಯೂಟಿ ಮಾಡ್ತಾರೆ, ಅಲ್ಲೊಂದು 2 ದಿನ ಡ್ಯೂಟಿ ಮಾಡ್ತಾರೆ.
ಅಂತ ಕನ್ನಡ ಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷರು. ಇವತ್ತು ಏನು ಕೊರಟಗೆರೆ ತಾಲೂಕು ಕೋಡ್ಲಾಪುರ ಗೃಹ ಸಚಿವರ ಕ್ಷೇತ್ರ ಆದಂಥ ಕೋಡ್ಲಾಪುರ ಪಂಚಾಯತಿ ವ್ಯಾಪ್ತಿಯ ತಾಳ್ಕೆರೆ ಗ್ರಾಮದಲ್ಲಿ ಇವತ್ತೇನು ಒಂದು ಗುಡ್ಲು ಮನೆ ಇರುತ್ತೆ, ಅವ್ರಿಗೆ ಮನೆ ಇರಲ್ಲ, ಏನಿರಲ್ಲ. ನಮ್ಮ ಹತ್ರ ಬಂದು ಹೇಳ್ತಾರೆ, ಈ ಥರ ಒಂದು ಮನೆ ಕಟ್ಕೊಂಡಿರ್ತೀವಿ, ಇಲ್ಲಿ ಬಂದು ಪಂಚಾಯತಿ PDO ಇರ್ಬೋದು, ಇಲ್ಲಿ ಸ್ಥಳೀಯರ ಸಂಬಂಧಿಕರು ಯಾರೋ ಇರ್ಬೋದು, ಪ್ರಭಾವಿಗಳು ಇರ್ಬೋದು, ಮತ್ತು ಪಂಚಾಯತಿ PDO ಇರ್ಬೋದು, ಇರೋದೊಂದು ಮನೆ, ನಮ್ಮ ತಾಯಿ ಕಾಲದಿಂದ ಇಲ್ಲೇ ವಾಸ ಇರ್ತೀವಿ, ನಮಗೆ ಯಾವುದೇ ಮನೆ ಇರಲ್ಲ, ಇಲ್ಲಿ ಮಂದಿ ನಮ್ಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅಕ್ಕಪಕ್ಕದವರೆಲ್ಲ ಆ ಪಕ್ಕದಾಗೆ ಮಳ್ಳೊಡ್ಸಿ ನಮ್ಮನ್ನು ಖಾಲಿ ಮಾಡಿ ಓಡಾಡೋಕ್ಕೂ ಜಾಗದ ಇಲ್ದಂಗೆ ಈ ಥರ ತೊಂದರೆ ಕೊಡ್ತಾರೆ ಅಂದಾಗ ಸ್ವಯಂ ನಾವೇ ಈ ಮನೆಗೆ ಬಂದು ಭೇಟಿ ಕೊಟ್ಟಿದ್ದೀವಿ. ಇವತ್ತು ನೋಡ್ತಾ ಇದ್ದೀವಿ ಸ್ಥಳೀಯವಾಗಿ ಏನಾಗೈತೆ ಅಂತ. ಏನು ಪಂಚಾಯತಿ ಅಧಿಕಾರಿಗಳಿಗೆ ಮಾನವ ಮರ್ಯಾದೆ ಇಲ್ವಾ? ಏನಿದು, ಏನು ನಡೆದೈತೆ, ಮನೆ ಐತಾ ಇಲ್ವಾ ಇವ್ರಿಗೇನು ಅನ್ನೋದು ಪರಿಶೀಲನೆ ಮಾಡಬೇಕು. ಮೊದಲನೇದಾಗಿ ಏನು ಮೋದಿಯವ್ರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯವ್ರು ಹೇಳ್ತಾ ಇದ್ದಾರೆ, ಗುಡಿಸಲು ಮುಕ್ತ ಕರ್ನಾಟಕ ಮಾಡಬೇಕು, ಗುಡಿಸಲು ಮುಕ್ತ ಭಾರತ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಮನೆಯೇ ಇಲ್ಲ, ಗುಡ್ಲು ಮನೆಗೆ ಯಾಕೆ ಯಾವ್ದು ಮಾಡ್ತಾವ್ರೆ, ವಾಸ ಮಾಡ್ತಾವ್ರೆ. ಅಂಥವ್ರನ್ನ ಖಾಲಿ ಮಾಡ್ಸೋಕೆ ಹೋಗ್ದಾರೆ ಅಂದರೆ ಇಂಥ ಪಂಚಾಯತಿ PDOಗೆ ಮಾನ ಮರ್ಯಾದೆ ಐತಾ ಇಲ್ವಾ ಅನ್ನೋದು ಒಂದು ಗೊತ್ತಿಲ್ಲ. ಏನು ಹೇಳ್ತಾ ಇದ್ದೀವಿ ಅಂದರೆ ನಾವು ಮೊದಲು ಏನು ಸೈಟ್ ಐತಾ ಇಲ್ವೋ ಇವ್ರಿಗೆ ಪರಿಶೀಲನೆ ಮಾಡಬೇಕು. ಯಾವುದು ಇಲ್ಲ. ಇಲ್ಲಿ ಅಕ್ಕಪಕ್ಕದಾಗೆ ನಿವಾಸಿಗಳನ್ನೆಲ್ಲ ವಿಚಾರಿಸಿದ್ವಿ ನಾವು, ಇವ್ರ ಹೆಸ್ರಾಗ ಯಾವುದೇ ಒಂದು ಜಾಗ ಇಲ್ಲ. ಇಂಥವ್ರು ಇವತ್ತು ಇಂಥ ಗುಡ್ಲು ಮನೆಗೆ ಇವತ್ತು ವಾಸ ಮಾಡ್ತಾವ್ರೆ. ಬಿಸಿಲಿಗೆ ಹಂಗೆ ಬೆಂಕಿ ಬಿಸಿ ಸುಟ್ಟೋಗೋ ಥರ ಐತೆ, ಯಾವುದೇ ಇದಾಗಿಲ್ಲ. 2014 ಗ್ರಾಂಟ್ ಆಗಿದೆ ಅಂತಾರೆ, ಯಾರೋ ತಿನ್ಬಿಟ್ಟವ್ರೆ ಅಂತಾರೆ. 2014ರಾಗೆ 13-14ನೇ ಸಾಲಿನಲ್ಲಿ ಹೆಂಗೆ ಗ್ರಾಂಟ್ ಆಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾವ ಥರ ಗ್ರಾಂಟ್ ಮಾಡಿಕೊಟ್ರು ಸೈಟ್ ಇಲ್ಲ ಅಂದಮೇಲೆ ಇವ್ರ ತಾಯಿ ಹೆಸ್ರಾಗೆ? ಈ ಥರ ಎಲ್ಲ ನಡೆದಿರೋ ಪಂಚಾಯತಿನಾಗ ಏನು ಅಕ್ರಮ ನಡೆದಿದೆಯೋ ಇನ್ನೂ ಅದನ್ನೆಲ್ಲ ಬಯಲ್ಗೆಳಿತೀವಿ. ಏನು ಇವ್ರ ಸೈಟ್ ಇಲ್ವೋ ಕೂಡಲೇ ಅವ್ರಿಗೆ ಖಾತೆ ಮಾಡಿಕೊಟ್ಟು ಪತ್ರ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಕನ್ನಡ ಜಾಗೃತಿ ವೇದಿಕೆಯಿಂದ ಇವ್ರು ನ್ಯಾಯ ಕೊಡ್ಸೋ ಅಂಥ ಕೆಲಸ ಮಾಡ್ತೀವಿ, ಮತ್ತು ಪಂಚಾಯತಿಗೆ ಮುತ್ತಿಗೆ ಹಾಕೋಂಥ ಕೆಲಸನೂ ಮಾಡ್ತೀವಿ ಅಂತ ಈ PDOಗೆ ಮತ್ತು ತಾಲೂಕ್ ಪಂಚಾಯತಿ EOಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಾಗರಾಜ್ ಅಂತ, ತಾಳಕೆರೆ ಗ್ರಾಮದಲ್ಲಿದ್ದೀವಿ. ಅವ್ರಿಗೆ ಮನೆ ಇಲ್ಲ. ಆ ಮನೆ ಇಲ್ಲದಿದ್ದವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಲಿ ಅಂತ ನಾವು ಕೇಳ್ಕೊತೀವಿ.
ಎಷ್ಟು ವರ್ಷದಿಂದ ಅವರು?
ಅವ್ರು 30-35 ವರ್ಷದಿಂದ ಇಲ್ಲೇ ಇದ್ದಾರೆ.
ಯಾರೋ ಬಂದು ತೊಂದರೆ ಕೊಡ್ತಾರಂತಲ್ಲ?
ಅದು ಆ ಟೈಮಲ್ಲಿ ನಾವು ಇರಲಿಲ್ಲ ಸರ್. ಅವ್ರು ತೊಂದರೆ ಕೊಟ್ಟಾಗ ನಾವು ಇರಲಿಲ್ಲ. ತೀರಾ ತಿರ್ಗಾ ಆಮೇಲೆ ಬಂದ್ವಿ ನಾವು. ಬಂದು ನೋಡೋ ಅಷ್ಟೊತ್ತು ತಿರ್ಗಾ ಅವ್ರ ಅಣ್ಣ ಮಾವ ಅವರೇನೋ ಬಂದು ಮಾತಾಡ್ತಾಯಿದ್ರು.
30 ವರ್ಷದಿಂದ ಇಲ್ಲೇ ಅವರೇ?
ಹಾಂ, 30-35 ವರ್ಷದಿಂದ ಇಲ್ಲೇ ಇದ್ದಾರೆ ಅವರು. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ, ಇದೇ ಊರಲ್ಲೇ ಇದೇ ಇದ್ದಾರೆ ಅವರು.
ಕರೆಂಟ್ ಇಲ್ಲ, ಅದನ್ನು
ಹಾಂ, ಅದು ಕರೆಂಟ್ ಗಿರೆಂಟ್ ಏನಿಲ್ಲ. ಸ್ವಲ್ಪ ಗೌರ್ಮೆಂಟ್ ಕಡೆಯಿಂದ ಅವ್ರಿಗೊಂದು ಸ್ವಲ್ಪ ಇದು ಮಾಡಿಕೊಡ್ಬೇಕಂತ ಕೇಳ್ಕೊ.